ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯಗುರುಭ್ಯೋ ನಮಃ. ಹರಿ ಓಂ. ಜಯತಿ ಹರಿರಚಿಂತ್ಯಃ ಸರ್ವದೇವೈಕವಂದ್ಯಃ ಪರಮಗುರುರಭೀಷ್ಟಾವಾಪ್ತಿದಃ ಸಜ್ಜನಾನಾಂ ನಿಖಿಲಗುಣಗಣಾರ್ಣೋ ನಿತ್ಯನಿರ್ಮುಕ್ತದೋಷಃ ಸರಸಿಜನಯನೋऽಸೌ ಶ್ರೀಪತಿರ್ಮಾನದೋ ನಃ. ಧರ್ಮವಿಜ್ಞಾನವೈರಾಗ್ಯಪರಮೈಶ್ವರ್ಯಶಾಲಿನಃ ಆನಂದತೀರ್ಥಭಗವತ್ಪಾದಾನ್ ವಂದೇ ನಿರಂತರಂ. ಭವತಿ ಯದನುಭಾವಾದೇಡಮೂಕೋऽಪಿ ವಾಗ್ಮಿಃ ಜಡಮತಿರಪಿ ಜಂತುರ್ಜಾಯತೆ ಪ್ರಾಜ್ಞಮೌಲಿಃ. ಸಕಲವಚನಚೇತೋ ದೇವತಾ ಭಾರತೀ ಸಾ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ನಮೋऽಸ್ತು ತಾತ್ವಿಕಾ ದೇವಾಃ ವಿಷ್ಣುಭಕ್ತಿಪರಾಯಣಾಃ ಧರ್ಮಮಾರ್ಗೇ ಪ್ರೇರಯಂತು ಭವಂತಃ ಸರ್ವದೇವ ಹಿ. ನೌಮಿನ್ಯಾಯ ಸುಧಾದಿಕೃಜ್ಜರಮುನೀನ್ ಶ್ರೀಪಾದರಾತ್ಸನ್ಮಣೀನ್ ವ್ಯಾಸಾರ್ಯಾನ್ ವಿವಿಧಾಗಮದ್ವಿಹರಾನ್ ಶ್ರೀವಾದಿರಾಜಾನಪಿ ವಂದೇಹಂ ಸವರಾನ್ ರಘೂತ್ತಮಗುರೂನ್ ವೈದಗ್ಧ್ಯವಾರಾಂ ನಿಧೀನ್ ಶ್ರೀಸತ್ಯವ್ರತರಾಘವೇಂದ್ರಮುನಿಪಾನ್ ಸದ್ಬೋಧಸಧ್ಯಾನಪಾನ್. ವಿದ್ಯಾಯಾಂ ವಿಬುಧಾಚಾರ್ಯಂ ವೇದಜ್ಞಾನಾಬ್ಧಿಚಂದಿರಂ ದುರ್ಮತಧ್ವಾಂತಮಾರ್ತಾಂಡಂ ಶ್ರೀಸತ್ಯಧ್ಯಾನಂ ಮುನಿಂ ಭಜೆ. ಸತ್ಯಾಭಿಜ್ಞಕರಾಬ್ಜೋತ್ಥಾನ್ ಪಂಚಾಶದ್ವರ್ಷಪೂಜಕಾನ್ ಸತ್ಯಪ್ರಮೋದತೀರ್ಥಾರ್ಯಾನ್ ನೌಮಿನ್ಯಾಯ ಸುಧಾರತಾನ್. ಶಾಸ್ತ್ರೇಷು ಪಾರದೃಶ್ವಾನಂ ಶಾಸ್ತ್ರಜ್ಞೇಷು ಚ ವತ್ಸರಂ ದೀನಭಕ್ತೋದ್ಧಾರಕರಂ ಶ್ರೀ ಸತ್ಯಾತ್ಮಾನಂ ಯತಿಂ ಭಜೆ. ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪುರಂದರದಾಸರ ಅನೇಕ ಕೃತಿಗಳಲ್ಲಿ ಲಕ್ಷ್ಮೀದೇವಿಯನ್ನು ವರ್ಣನೆ ಮಾಡುವಂತಹ ಒಂದು ಕೃತಿ. ಆ ಕೃತಿಯನ್ನು ಸಂಕ್ಷೇಪವಾಗಿ ಅರ್ಥಾನುಸಂಧಾನದ ಚಿಂತನೆಯನ್ನು ಮಾಡೋಣ. ಪುರಂದರದಾಸರು ಲಕ್ಷ್ಮೀದೇವಿಯನ್ನು ಅತ್ಯಂತ ಸುಂದರವಾಗಿ, ಅತ್ಯಂತ ಪುಟ್ಟದಾದ ಕೃತಿಯಲ್ಲಿ ಬಹಳ ಸುಂದರವಾಗಿ ವರ್ಣನೆಯನ್ನು ಮಾಡ್ತಾ ಇದ್ದಾರೆ. ಲಕ್ಷ್ಮೀದೇವಿ ನಾವು ನೀವು ತಿಳಿದುಕೊಂಡಂತೆ ಪುರಾಣಗಳಲ್ಲಿ ವರ್ಣನೆ ಮಾಡಿದ್ದಾರೆ. ಭಗವಂತನಿಗೆ ಸೇವೆ ಮಾಡುವುದಕ್ಕಾಗಿ ನಾನಾ ರೂಪವನ್ನು ತಾಳಿ ಭಗವಂತನನ್ನು ಸೇವೆ ಮಾಡ್ತಾ ಇದ್ದಾಳೆ ಲಕ್ಷ್ಮೀದೇವಿ. ನಾನಾ ರೂಪವನ್ನು ತಾಳಿದ ಲಕ್ಷ್ಮೀದೇವಿಯನ್ನು ಕುರಿತು ಪುರಂದರದಾಸರು ವರ್ಣನೆ ಮಾಡ್ತಾರೆ. ಏನು ಧನ್ಯಳೋ ಅಮ್ಮ ತಾಯಿ, ನೀನು ಭಗವಂತನನ್ನ ಪರಿಪರಿಪರಿಯಾಗಿ ಸೇವೆಯನ್ನು ಮಾಡ್ತಾ ಇದ್ದಿ, ಏನು ಧನ್ಯ ನೀನು.
ಲಕುಮಿ ಎಂಥ ಮಾನ್ಯಳು, ಮಾನ್ಯಳು ಅಂದರೆ ನೀನು ಧನ್ಯಳು. ಯಾಕೆ? ಪರಮಾತ್ಮನನ್ನ ನಾನಾ ರೀತಿಯಿಂದಾಗಿ ಸೇವೆಯನ್ನು ಮಾಡ್ತಾ ಇದ್ದೀಯಾ, ಆದ್ದರಿಂದಾಗಿ ನೀನು ಧನ್ಯಳಾಗಿದ್ದೀಯ. ನೀನು ಪರಮಾತ್ಮನ ಸೇವೆ ಮಾಡಿ ಧನ್ಯಳಾದದ್ದಕ್ಕಾಗಿ, ಅವನನ್ನು ಸೇವೆ ಮಾಡೋದಕ್ಕಾಗಿಯೇನೇ ಜಗತ್ತಿನಲ್ಲಿ ಮಾನ್ಯಳೂ ಆಗಿದ್ದೀಯ. ಮಾನ್ಯಳು ಅಂದರೆ ಪೂಜನೀಯಳು ಅಂತ ಅರ್ಥ. ನಿನ್ನನ್ನು ಸಮಾಜದಲ್ಲಿ ಇಷ್ಟೆಲ್ಲ ದೇವರು, ದೇವಾದಿ ದೇವತೆಗಳು ಎಲ್ಲರೂ ಪೂಜೆ ಮಾಡ್ತಾರೆ ನೋಡಿ. ಅದಕ್ಕೆ ಪ್ರಧಾನವಾದ ಕಾರಣ ಏನು ಗೊತ್ತಾ? ನೀನು ಪರಿಪರಿಯಾಗಿ ಭಗವಂತನ ಸೇವೆ ಮಾಡುವುದೇ ಮೂಲ ಕಾರಣ. ಅದಕ್ಕಾಗಿ ಅದಕ್ಕೂ ಮಾನ್ಯಳಕ್ಕೂ ಹೊಂದಾಣಿಕೆಯನ್ನು ಮಾಡ್ತಾ ಇದ್ದಾರೆ, ಸೇರಿಸ್ತಾ ಇದ್ದಾರೆ ಪುರಂದರದಾಸರು. ಏನು ಧನ್ಯಳೋ ಲಕುಮಿ, ಎಂಥ ಮಾನ್ಯಳೋ, ಜಗತ್ತಿನಲ್ಲಿ ಅತ್ಯದ್ಭುತವಾದ ಪೂಜನೀಯ ಸ್ಥಾನದಲ್ಲಿ ನೀನು ಕೂತಿದ್ದೀಯಾ. ಯಾಕೆ ನೀನು ಯಾಕೆ ಮಾನ್ಯಳು, ಯಾಕೆ ಮತ್ತೆ ಧನ್ಯಳು ಯಾಕೆ ಆಗಿದ್ದೀಯಾ? ಏನೂ ಧನ್ಯಳು ಅಂತ ಕೇಳಿದ್ರಿ, ಎಂತಹ ಧನ್ಯಳು ಅಂತ ಕೇಳಿದಿಲ್ಲ. ಅದಕ್ಕಾಗಿ ಹೇಳ್ತಾರೆ, ಸಾನು ರಾಗದಿಂದ ಹರಿಯ ತಾನೇ ಸೇವೆ ಮಾಡುತ್ತಿಹಳು. ಪುರಂದರದಾಸರ ಈ ಕೃತಿಯಲ್ಲಿ ಬಹಳ ಸುಂದರವಾಗಿರತಕ್ಕಂತಹ ಶಬ್ದಗಳ ಜೋಡಣೆ, ಶಬ್ದಗಳ ಜೋಡಣೆಯೊಳಗೆ ದೀರ್ಘ ಮತ್ತು ಸ್ವರ ಅಂತೇನಂತೇವೆ ನೋಡಿ, ಆ ದೀರ್ಘವೊಂದು ಉಚ್ಚಾರಣೆ ಮಾಡ್ತಾರೆ, ತಾನೇ ಅಂತನ್ನುವಂತಹ ಉಚ್ಚಾರಣೆ ಮಾಡ್ತಾರೆ. ಅದರಲ್ಲಿ ತುಂಬ ಅರ್ಥಗರ್ಭಿತವಾಗಿದೆ. ಸಾನುರಾಗದಿಂದ ಹರಿಯ ತಾನೇ ಸೇವೆ ಮಾಡುತ್ತಿಹಳು. ಸಾನುರಾಗ, ಸಾನುರಾಗ ಅಂತಂದರೆ ಅತ್ಯಂತ ಭಕ್ತಿಯಿಂದ ಅಂತ ಅರ್ಥ. ಭಕ್ತಿಯಿಂದ ಸಹಿತವಾಗಿ, ಪ್ರೀತಿಯಿಂದ ಸಹಿತಳಾಗಿ, ಅಂದರೆ ಪ್ರೀತಿಯಿಂದ ಕೂಡಿದ ನೀನು, ಭಕ್ತಿಯಿಂದ ಕೂಡಿದ ನೀನು ಪರಮಾತ್ಮನನ್ನು ನೀನೇ ಸೇವೆ ಮಾಡ್ತಿ. ಅಂದರೆ ನಾವು ನೀವು ಇವತ್ತು ಮತ್ತೊಬ್ಬರ ಸೇವೆಯನ್ನು ಮಾಡ್ತಾ ಇರಬೇಕಾದಾಗ ಅನಿವಾರ್ಯತೆ, ಮತ್ತೊಬ್ಬರ ಒತ್ತಾಯ ಅಥವಾ ಸಂಕೋಚ ಅಥವಾ ಬೈತಾರೆ ಅಂತನ್ನುವ ಒತ್ತಡ, ಈ ತರಹದ ನಾನಾ ಕಾರಣಗಳನ್ನಿಟ್ಟುಕೊಂಡು ನಾವು ಸೇವೆಯನ್ನು ಮತ್ತೊಬ್ಬರ ಸಹಾಯವನ್ನು ನಾವು ಮಾಡಲಿಕ್ಕೆ ಮುಂದಾದರೆ ಅಥವಾ ಅವರ ಇಷ್ಟಾರ್ಥವನ್ನು ಪೂರ್ಣ ಮಾಡಲಿಕ್ಕೆ ಹೊರಟ್ರೆ, ಆದರೆ ದೇವತೆ ಲಕ್ಷ್ಮೀದೇವಿ ನೀನು ಹಾಗಲ್ಲ. ನೀನು ಪರಮಾತ್ಮನಲ್ಲಿ ಪರಿಪಕ್ವವಾದ ಪರಿಪೂರ್ಣವಾದ ಭಕ್ತಿ, ಆ ಭಕ್ತಿಯನ್ನು ಹೊಂದಿದವಳಾಗಿ ಆ ಪರಮಾತ್ಮನ ಭಕ್ತಿಯಿಂದಲೇನೆ ತಾನೇ ಸೇವೆ ಮಾಡುತ್ತಿಹಳು. ತಾನು ಸೇವೆ ಮಾಡುತ್ತಿಹಳು ಅಂತನ್ನೋದನ್ನು ಪುರಂದರದಾಸರು ಅನ್ನದೇನೆ ತಾನೇ ಸೇವೆ ಮಾಡುತ್ತಿಹಳು ಅಂತಂದರೆ ಅರ್ಥ ಏನು ಅಂತಂದರೆ, ತಾನೂ ಸೇವೆ ಮಾಡುತ್ತಿಹಳು ಅಂದರೆ ನನಗೆ ಸೇವಕರು ಯಾರೂ ಇಲ್ಲದೇ ಇರಬಹುದು, ಅಥವಾ ನೂರಾರು ಜನ ಸೇವಕರಿರ್ತಾರೆ, ಆ ಸೇವೆ ಮಾಡುವರ ಗುಂಪಿನಲ್ಲಿ ನಾನು ಸೇವೆಯನ್ನು ಮಾಡ್ತೇನೆ, ತಾನೂ ಸೇವೆಯನ್ನು ನಾನೂ ಸೇವೆಯನ್ನು ಮಾಡ್ತೇನೆ ಅಂದರೆ ನನ್ನ ಜೊತೆಗೆ ಇನ್ನೂ ಹತ್ತಾರು ಜನ ಸೇವೆ ಮಾಡಲಿಕ್ಕಿದ್ದಾರೆ ಅಂತ ಅರ್ಥ ಒಂದು. ಎರಡನೇದ್ದು ಇನ್ನೊಂದು ಏನಂತಂದರೆ, ತಾನೇ ಸೇವೆ ಮಾಡುತ್ತಿಹಳು ಅಂತಂದರೆ ಕೋಟಿ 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 ಜನ ಭೃತ್ಯರಿರುವಾಗಲೂ ಕೂಡ, ಸೇವೆ ಮಾಡಲು ಸಿದ್ಧರಾದಾಗಲೂ ಕೂಡ, ಆ ಕೋಟ್ಯಾದಿ ಭಕ್ತರೆಲ್ಲರೂ ಕೂಡ, ಅನಂತನಂತ ಭಕ್ತರೂ ಕೂಡ ನಿನ್ನ ದರ್ಶನ, ನಿನ್ನ ಪಾದ ಸೇವನೆ ಜನ್ಮ ಜನ್ಮ ಜನ್ಮಾಂತರದ ಭಾಗ್ಯ ಅಂತ ಭಾವಿಸಿ ಅವರೆಲ್ಲ ಸಿದ್ಧರಾಗಿದ್ದಾಗಲೂ ಕೂಡ ಯಾರನ್ನೂ ಬಿಡದೆ ನೀನು ಆ ಪರಮಾತ್ಮನನ್ನ ಸೇವೆ ಮಾಡ್ಲಿಕ್ಕೆ ಸಿದ್ಧಳಾಗಿದ್ದೀಯಲ್ಲ, ಬೇರೆ ಯಾರಿಗೂ ಅವಕಾಶವನ್ನು ಕೊಡದೆ ನೀನೊಬ್ಬಳೇ ಸೇವೆಯನ್ನು ಮಾಡ್ತಾ ಇದ್ದೀ ನೋಡು, ಅದು ಏನು ಧನಿಯಳು. ಅದಕ್ಕೆ ರಾಗ ತಾನೇ ಸೇವೆ ಮಾಡುತ್ತಿಹಳು ಅಂತಂದ್ರೆ ತಾನೂ ಅನ್ನದೇನೆ ತಾನೇ ಅಂತನ್ನುವುದಕ್ಕೆ ಲಕ್ಷ್ಮೀದೇವಿ ಮಾತ್ರ ಭಗವಂತನನ್ನ ಎಲ್ಲ ರೀತಿಯಿಂದ ಸೇವೆ ಮಾಡಲು ಸಾಧ್ಯ, ಉಳಿದವರು ಯಾರಿಂದಲೂ ಸಾಧ್ಯ ಇಲ್ಲ. ಒಂದು. ಎರಡನೇದ್ದು, ಲಕ್ಷ್ಮೀದೇವಿಯನ್ನ ನಾನೇ ಸೇವೆ ಮಾಡಬೇಕು ಅಂತ ಅವಳಿಗೆ ಆಸೆ. ಎರಡನೇದ್ದು. ಎರಡು ಕಾರಣದಿಂದ ತಾನೇ ಅಂತನ್ನುವಂತಹ ಮಾತನ್ನ ಪುರಂದರದಾಸರು ಪ್ರಯೋಗವನ್ನು ಮಾಡಿದ್ದಾರೆ. ಅದಕ್ಕೆ ಹೇಳಿದರು, ಕೋಟಿ ಕೋಟಿ ಭೃತ್ಯರಿರಲು ಹಾಟಕಾಂಬರನ ಸೇವೆ. ಹಾಟಕಾಂಬರ ಹಾಟಕಾಂಬರ, ಕೋಟಿ ಕೋಟಿ ಪರಮಾತ್ಮರಿಗೆ ಸೇವೆ ಮಾಡುವುದಕ್ಕಾಗಿ ಕೋಟಿ ಕೋಟಿ ಭಕ್ತರೆಲ್ಲ ಇದ್ದಾರೆ. ಆ ಭಕ್ತರಿದ್ದರೂ ಕೂಡ ಪರಮಾತ್ಮನ ಸೇವೆ ನೇಮೆ ಮಾಡ್ತಾ ಇದ್ದೀರಿ. ಹಾಟಕಾಂಬರ ಹಾಟಕಾಂಬರ ಅಂತಂದ್ರೆ ಹಾಟಕ ಅಂದ್ರೆ ಬಂಗಾರ ಅಂತ ಅರ್ಥ. ಬಂಗಾರ ಅದರ ಅಂಬರ ಅಂದ್ರೆ ಪೀತಾಂಬರ ಅಂತ ಅರ್ಥ. ಪೀತಾಂಬರವನ್ನು ಹಾಟಕಾಂಬರ ಅಂದ್ರೆ ಪೀತಾಂಬರವನ್ನು ಉಟ್ಟುಕೊಂಡಿರುವಂತಹ ಪರಮಾತ್ಮನವನ್ನ ಸೇವೆ ಮಾಡುವುದಕ್ಕಾಗಿ ನೀನೇ ಸಿದ್ಧಳಾಗಿ ನಿಂತಿದ್ದೀಯಾ. ಸಾಟಿ ಇಲ್ಲದೆ ಮಾಡಿದಿ ಅಂದ್ರೆ ದೇವರ ಸೇವೆ ಮಾಡ್ತಾ ಇರ್ಬೇಕಾದ್ರೆ ನಾವು ಒಂದು ಮಾಡಿದೆ ಎರಡು ಮಾಡಿದೆ, ಸಾಟಿ ಅಂದ್ರೆ ನಿನಗೆ ನೀನು ಯಾವ ರೀತಿಯಾಗಿ ಸೇವೆಯನ್ನು ಮಾಡ್ತಾ ಇದ್ದಾರೆ ನೋಡು, ನಿನ್ನಂತೆ ಮತ್ತೊಬ್ಬರು ಯಾರೂ ಸೇವೆಯನ್ನು ಮಾಡಲಿಲ್ಲ, ನಿನ್ನಂತೆ ಅಂತ ಏನು ತುಲನೆಯನ್ನು ಮಾಡ್ತೀವಿ ನೋಡ್ರಿ, ಅದೇ ಸಾಟಿ. ನಿನಗೆ ಸಾಟಿ ಇಲ್ಲದೆ ಮಾಡಿದವರು ಜಗತ್ತಿನಲ್ಲಿ ಯಾರೂ ಇಲ್ಲ. ಅದರಿಂದ ಸಾಟಿ ಇಲ್ಲದೆ ಮಾಡಿ ಪೂರ್ಣ ನೋಟದಿಂದ ಸುಖಿಸುತ್ತೆ ಹೇಳು. ಪೂರ್ಣ ನೋಟ, ಪರಮಾತ್ಮನನ್ನ ಅಂತರಂಗದ ಕಣ್ಣಿನಿಂದಲೂ ನೋಡ್ತಾಳೆ, ಬಹಿರಂಗದ ಕಣ್ಣಿನಿಂದಲೂ ನೋಡ್ತಾಳೆ, ಎಲ್ಲ ರೀತಿಯಿಂದಲೂ ನೋಟದಿಂದ ನೋಡಿ ಪರಮಾತ್ಮನ ದರ್ಶನವನ್ನು ಮಾಡಿಕೊಳ್ತಾ ಮಾಡಿಕೊಳ್ತಾ ದರ್ಶನವನ್ನು ಮಾಡ್ತಾಳೆ, ಸೇವೆಯನ್ನೂ ಮಾಡ್ತಾಳೆ. ಹೀಗೆ ಎರಡೂ ರೀತಿಯಿಂದ ಮಾಡಿ ಮಾಡಿ ಭಗವಂತನನ್ನ ನೋಡ್ತಾ ಸೂಕಿ ಸೂತಿ ಹಳೋ ಆನಂದವನ್ನು ಪಡ್ತಾ ಇದ್ದಾಳೆ. ಆದ್ದರಿಂದಾಗಿ ತಾಯಿ ನೀನು ಏನು ಧನ್ಯಳೋ, ಲಕುಮಿ ಎಂಥ ಮಾನ್ಯಳೋ ಅಂತನ್ನುವುದನ್ನು ದಾಸರಾಯರು ಪುರಂದರದಾಸರು ವರ್ಣನೆಯನ್ನು ಮಾಡ್ತಾ ಇದ್ದಾರೆ. ವರ್ಣನೆ ಮಾಡುವಾಗ ಹಾಗಾದರೆ ಈ ಹಿಂದೆ ಹೇಳಿದರು, ನಿನಗೆ ಕೋಟಿ ಕೋಟಿ ಭೃತ್ಯರಿರುವಾಗಲೂ ಕೂಡ ಸಾಟಿ ಇಲ್ಲದೆ ಪೂಜೆ ಮಾಡಿದೆ ಅಂತ ಹೇಳಿದರು. ಹಾಗಾದ್ರೆ ಏನು ಸಾಟಿ ಅಂತಹದ್ದೇನದು? ನಿನ್ನಂತೆ ಮತ್ತೊಬ್ಬರು ಯಾರಿಗೂ ಮಾಡ್ಲಿಕ್ಕೆ ಸಾಧ್ಯವೇ ಇಲ್ಲ ಅವರ ಸೇವೆಯನ್ನು ಮಾಡಿದ್ದಿ ಅಂತಂದಮೇಲೆ ಅಂತಹ ಸೇವೆ ಏನು ಮಾಡಿದೆ ಅಂತ ಸಾಮಾನ್ಯರಾದ ನಮ್ಮರಿಗೆ ಪ್ರಶ್ನೆ ಬರುತ್ತಲ್ಲ. ಅದಕ್ಕಾಗಿ ಮುಂದಿನ ಪದ್ಯದಲ್ಲಿ ಮುಂದಿನ ಒಂದು ನುಡಿಯಲ್ಲಿ ತಿಳಿಸಿಕೊಡ್ತಾರೆ. ಛತ್ರ ಚಾಮರ ವ್ಯಜನ ಪರ್ಯಂಕ.
ದೇವರಿಗೆ ಛತ್ರಿಯನ್ನು ಹಿಡಿಬೇಕು. ದೇವರಿಗೆ ಛತ್ರಿಯನ್ನು ಹಿಡಿಬೇಕು ಅಂದ್ರೆ ಛತ್ರಿಯ ರೂಪವನ್ನು ಲಕ್ಷ್ಮೀದೇವಿ ತಾಳ್ತಾಳೆ. ಚಾಮರವನ್ನು ಹಾಕಬೇಕು. ಚಾಮರ ಹಾಕುವವರು ಒಬ್ಬರು, ಚಾಮರ ಮತ್ತೊಂದು, ಹೀಗೆ ಎರಡು ಪದಾರ್ಥ. ಆ ಚಾಮರ ಹಾಕುವವರು ಲಕ್ಷ್ಮೀದೇವಿ, ಚಾಮರವು ತಾನೇ ಲಕ್ಷ್ಮೀದೇವಿ ಆಗ್ತಾಳೆ. ಹಾಗೆ ವ್ಯಜನ ಅನೇಕ ವಿಧವಾಗಿರತಕ್ಕಂಥದ್ದೊಂದು, ಅದು ಒಂದು ವ್ಯಜನ ಅಂದರೆ ಹೀಗೆ ಬೀಸಣಿಗೆ ಬೀಸುವಂಥದ್ದು. ಆಮೇಲೆ ಪರ್ಯಂಕ, ಪರ್ಯಂಕ ಅಂದ್ರೆ ಹಾಸಿಗೆ. ದೇವರು ಹಾಸಿಗೆ ಹಾಸಿಗೋತಾನೆ ಅಂದರೆ ಆ ಲಕ್ಷ್ಮೀದೇವಿಯೇ ಪರ್ಯಂಕಳಾಗಿ ಬಿಡ್ತಾಳೆ. ಪಾತ್ರ ರೂಪದಲ್ಲಿ ನಿಂತು ಛತ್ರ, ಚಾಮರ, ವ್ಯಜನ, ಪರ್ಯಂಕ, ಹೀಗೆ ನಾಲ್ಕೇ ಅಲ್ಲ, ಭಗವಂತನು ದೇವರು ಏನೇನು ಆಭರಣಗಳನ್ನು ತೊಡ್ತಾನೆ ನೋಡಿ, ಆಭರಣದ ರೂಪದಲ್ಲಿ ಲಕ್ಷ್ಮೀದೇವಿ. ಆಹಾರವನ್ನು ಸ್ವೀಕಾರ ಮಾಡಿದರೆ ಆಹಾರದ ರೂಪದಲ್ಲಿ ಲಕ್ಷ್ಮೀದೇವಿ, ಬಟ್ಟೆಯನ್ನು ಉಟ್ಟರೆ ಬಟ್ಟೆಯ ರೂಪದಲ್ಲಿ ಲಕ್ಷ್ಮೀದೇವಿ, ನೀರು ಕುಡಿದ್ರೆ ನೀರಿನ ರೂಪದಲ್ಲಿ ಲಕ್ಷ್ಮೀದೇವಿ. ಒಂದೇ ಮಾತಿನಲ್ಲಿ ಹೇಳೋದಾದರೆ ದೇವರು ಏನೇನು ಸೇವೆಯನ್ನು, ಏನೇನು ಸ್ವೀಕಾರವನ್ನು ಮಾಡ್ತಾನೆ, ಆಭರಣವನ್ನು ತೊಡ್ತಾನೆ, ಬಟ್ಟೆಯನ್ನು ತೊಡ್ತಾನೆ, ಏನೇನು ತಾನು ಹಾಕಿಕೊಡ್ತಾನೆ ನೋಡಿ, ಆ ಎಲ್ಲ ರೂಪಗಳನ್ನು ತಾಳಿಕೊಂಡು ಭಗವಂತ ಇರ್ತಾನೆ. ಅಷ್ಟೇ ಅಲ್ಲದೇನೆ ಇನ್ನೊಂದು ಅದ್ಭುತವಾದ ತತ್ವವನ್ನು ಶ್ರೀಮದಾಚಾರ್ಯರು ಹೇಳ್ತಾರೆ ಭಾಗವತ ತಾತ್ಪರ್ಯದಲ್ಲಿ. ಶ್ರೀರೇವ ಲೋಕರೂಪೇಣ ವಿಷ್ಣೋಸ್ತಿಷ್ಠಂತಿ ಸರ್ವದಾ. ಅಂದರೆ ಭಗವಂತ ಪರಮಾತ್ಮನು ವಾಸವಾಗಿ ಇರತಕ್ಕಂತಹ, ತನಗಾಗಿ ಇಟ್ಟುಕೊಂಡಿರತಕ್ಕಂತಹ ಮೂರು ಮನೆಗಳು, ಶ್ವೇತದ್ವೀಪ, ಅನಂತಾಸನ, ವೈಕುಂಠ. ಈ ಮೂರು ಮನೆಗಳೇನು ಉಂಟಲ್ಲ, ಈ ಮೂರು ಮನೆಗಳು ನಮ್ಮ ನಿಮ್ಮಂತೆ ಪ್ರಕೃತಿ ನಿರ್ಮಿತವಾಗಿರತಕ್ಕಂತಹ ಇವು ಮನೆಗಳಲ್ಲ. ಈ ಮನೆಗಳು ಎಂತಹದ್ದು ಅಂತಂದರೆ ಶ್ರೀರೇವ ಲೋಕರೂಪೇಣ, ಲಕ್ಷ್ಮೀದೇವಿಯೇ ವೈಕುಂಠಾತ್ಮನ ಪರಿಣಾಮವನ್ನು ಹೊಂದಿದ್ಲು. ಲಕ್ಷ್ಮೀದೇವಿಯೇ ಆ ಶ್ವೇತದ್ವೀಪ ಅನಂತಾಸನ ರೂಪವನ್ನು ತೆಗೆದುಕೊಂಡ್ಳು. ಅಂದರೆ ನನ್ನ ರೂಪದಿಂದ ಕೂಡಿಕೊಂಡಿರುವಂತಹ ಆ ಅಲ್ಲೇ ದೇವರ ವಾಸವಾಗಿರಲಿ. ಅದರಿಂದಾಗಿ ಲಕ್ಷ್ಮ್ಯಾತ್ಮಕವಾಯಿತು ಯಾವುದು? ಶ್ವೇತದ್ವೀಪ, ಅನಂತಾಸನ, ವೈಕುಂಠ. ಅದಕ್ಕೆ ಶಾಸ್ತ್ರದಲ್ಲಿ ಲಕ್ಷ್ಮ್ಯಾತ್ಮಕವಾಗಿರತಕ್ಕಂತಹ ಈ ಶ್ವೇತದ್ವೀಪ, ಅನಂತಾಸನ, ವೈಕುಂಠಗಳಿಗೂ ಮಹಾಪ್ರಳಯದಲ್ಲಿ ಸರ್ವಥಾ ನಾಶ ಇಲ್ಲ, ಅದೃಶ್ಯ ಆಗತ್ತೆ. ಅದೃಶ್ಯ ಆಗುವುದು ಬೇರೆ, ನಾಶ ಆಗುವುದು ಬೇರೆ. ನಾಶ ಹೊಂದುವುದಿಲ್ಲ, ಅದೃಶ್ಯವಾಗತ್ತೆ ಅಂತನ್ನುವುದನ್ನು ಸ್ಪಷ್ಟವಾಗಿ ನಮಗೆ ಆಚಾರ್ಯರು ತಿಳಿಸಿಕೊಟ್ಟಿದ್ದಾರೆ. ಛತ್ರಚಾಮರ ವ್ಯಜನ ಪರ್ಯಂಕ ಅಂತ ಕೇವಲ ನಾಲ್ಕನ್ನು ಹೇಳಿದರು. ನಾಲ್ಕನ್ನಷ್ಟೇ ತಿಳಿಯೋದಲ್ಲ, ದೇವರು ಉಪಯೋಗ ಮಾಡುವ ಪ್ರತಿಯೊಂದು ಪದಾರ್ಥವೆಲ್ಲವೂ ಕೂಡ ಲಕ್ಷ್ಮೀದೇವಿ ತಾಯ ರೂಪವನ್ನು ತಾಳಿ ದೇವರ ಸೇವೆಯನ್ನು ಮಾಡ್ತಾಳೆ. ಅಷ್ಟೇ, ಇನ್ನೊಂದು ಕಡೆಗೆ ಆಚಾರ್ಯರು ತಾತ್ಪರ್ಯದಲ್ಲಿ ಹೇಳ್ತಾರೆ, ಭಾಗವತ ತಾತ್ಪರ್ಯದಲ್ಲಿ, ಶ್ರೀದೇವಿ ವೇಣುಮಾವಿಷ್ಯ. ಇದನ್ನ ಹೇಗೆಂದರೆ ಶ್ರೀಕೃಷ್ಣ ಪರಮಾತ್ಮ ಕೊಳಲು ವಾದನವನ್ನು ಮಾಡ್ತಾನೆ. ಕೊಳಲು ವಾದನವನ್ನು ಮಾಡ್ತಾ ಇರಬೇಕಾದ್ರೆ ಆ ಕೊಳಲು ಒಂದು ಬಿದುರಿನಿಂದ ನಿರ್ಮಾಣವಾಗಿರತಕ್ಕಂಥದ್ದು. ಹಾಗಾದರೆ ಯಾವುದೋ ಒಂದು ಗಿಡದಲ್ಲಿ ಬೆಳೆದು ಬಂದಿರುವಂತಹ ಬಿದಿರು ಪರಮಾತ್ಮನ ತುಟಿ ಮುಟ್ಲಿಕ್ಕೆ ಸಾಧ್ಯಯಾ ಅಂದರೆ ಇಲ್ಲ. ಆ ವೇಣು ಲಕ್ಷ್ಮೀದೇವಿಯೇ, ಶ್ರೀದೇವಿ ವೇಣುಮಾವಿಷ್ಯ. ಆ ಕೊಳಲಿನಲ್ಲಿ ಪರಮ ಲಕ್ಷ್ಮೀದೇವಿ ತನ್ನ ಪರಿಪೂರ್ಣ ಸನ್ನಿಧಾನವನ್ನು ಇಟ್ಟಿರ್ತಾಳೆ. ಅದಕ್ಕಾಗಿಯೇನೆ ಕೃಷ್ಣ ಲಕ್ಷ್ಮ್ಯಾತ್ಮಕವಾಗಿರತಕ್ಕಂತಹ ಕೊಳಲನ್ನು ಸದಾಕಾಲ ಕೈಲಿ ಇಟ್ಕೊಳ್ಳಿಕ್ಕೆ ಸಾಧ್ಯ, ಟೊಂಕದಲ್ಲಿ ಸಿಗಿಸಿಕೊಳ್ಳಿಕ್ಕೆ ಸಾಧ್ಯ, ತುಟಿಯ ಮೇಲೆ ಇಟ್ಟು ನುಡಿಸಲು ಸಾಧ್ಯ. ಲಕ್ಷ್ಮೀ ಸನ್ನಿಧಾನ ಇಲ್ಲ ಅಂದರೆ ಕೊಳಲನ್ನು ದೇವರು ಕೃಷ್ಣನ ಮುಟ್ಟೋದಿಲ್ಲ. ಅದಕ್ಕಾಗಿಯೇ ಕೃಷ್ಣ ಪರಮಾತ್ಮ ಬಹಳ ಸುಂದರವಾಗಿ ಆ ಲಕ್ಷ್ಮ್ಯಾತ್ಮಕವಾದ ಕೊಳಲು ನಾದವನ್ನು ಮಾಡ್ತಾ ಇದ್ದಾನೆ ಅಂತ ಅನ್ನೋದು ಚಿಂತನೆ ಆಗಬೇಕು. ಹೀಗೆ ಶಾಸ್ತ್ರದಲ್ಲಿ ಹೇಳಿರುವ ಹಿನ್ನೆಲೆಯಲ್ಲಿ ಛತ್ರ ಚಾಮರ ವ್ಯಜನ ಪರ್ಯಂಕ ಪಾತ್ರ ರೂಪದಲ್ಲಿ ನಿಂತು ಚಿತ್ರಚರಿತನಾದ ಹರಿಯ ನಿತ್ಯ ಸೇವೆ ಮಾಡುತ್ತಿಹಳೋ. ದೇವರ ಚರಿತ್ರೆ ಚಿತ್ರವಾದುದು, ವಿಚಿತ್ರವಾಗಿರತಕ್ಕಂಥದ್ದು. ದೇವರ ಯಾವ ಮಹಿಮೆಯನ್ನು ತೆಗೆದುಕೊಂಡರೂ ಕೂಡ ಅಸಾಧಾರಣವಲ್ಲ, ಸಾಮಾನ್ಯವಾದದ್ದಲ್ಲ, ಬಹಳ ವಿಚಿತ್ರವಾಗಿರತಕ್ಕಂತಹ ಚರಿತ್ರೆಯನ್ನು ಹೊಂದಿರತಕ್ಕಂತಹ ಪರಮಾತ್ಮನನ್ನ, ಆ ಪರಮಾತ್ಮ ಹರಿ. ಯಾಕೆಂದರೆ ನಮ್ಮೆಲ್ಲರ ಈ ಪರಮಾತ್ಮನ ಲಕ್ಷ್ಮೀದೇವಿ ಸೇವೆ ಮಾಡ್ತಾ ಇದ್ದಾಳೆ. ದೇವರನ್ನ ನಾಮಸ್ಮರಣೆ ಮಾಡುವಂತಹ ಪರಮಾತ್ಮನ ಎಲ್ಲ ಪಾಪಗಳನ್ನು ಹರಣೆ ಮಾಡ್ತಾ ನೋಡಿ, ಆ ಭಕ್ತರ ಪಾಪವನ್ನು ಹರಣ ಮಾಡುವ ಆ ಕಥೆಗಳು ಚಿತ್ರ ವಿಚಿತ್ರವಾಗಿದೆ. ಅದಕ್ಕಾಗಿ ಹರಿ ಶಬ್ದವನ್ನಿಟ್ಟರು. ಚಿತ್ರಚರಿತನಾದ ಹರಿಯ ನಿತ್ಯ ಸೇವೆ ಮಾಡುತ್ತಿಹಳೋ ಏನು ಧನ್ಯಳೋ ಲಕುಮಿ ಎಂಥ ಮಾನ್ಯಳೋ ಅಂತ ಮತ್ತೆ ಕಡೆ ಹೇಳ್ತಾರೆ. ಸರ್ವಸ್ಥಳದಿ ವ್ಯಾಪ್ತನಾದ ನೀನು ದೇವರನ್ನೇನು ಸ್ತೋತ್ರ ಮಾಡ್ತಾ ಇದ್ದಿ ನೋಡ್ರಿ. ಪುರಂದರದಾಸರು ಸಣ್ಣ ಮಾತಿನಲ್ಲಿ ಹೇಳಿದರು ಛತ್ರಚಾಮರ ವ್ಯಜನ ಅಂತ ಹೇಳಿ, ಹಂಗೆ ಎಲ್ಲ ರೂಪವನ್ನು ತಾಳಿದ್ದಾಳೆ ಅಂತ ಹೇಳಿದ್ಲು. ಅಷ್ಟೇ ಅಲ್ಲ, ದೇವರನ್ನ ನೀನು ಸೇವೆ ಮಾಡೋದಕ್ಕಾಗಿ ಎಷ್ಟು ರೂಪ ತಾಳಬೇಕು ಗೊತ್ತಾ? ಸರ್ವಸ್ಥಳದಿ ವ್ಯಾಪ್ತನಾದ ದೇವರು ಎಲ್ಲ ಕಡೆಗೆ ವ್ಯಾಪ್ತನಾಗಿರಬೇಕು ಅಂತಂದ್ರೆ, ಮತ್ತು ಇದೇ ಪುರಂದರದಾಸರು ಮತ್ತೊಂದು ಕೃತಿಯಲ್ಲಿ ಹೇಳ್ತಾರೆ, ಅಣುರೇಣು ದೃಢಕಾಷ್ಠ ಪರಿಪೂರ್ಣ ಗೋವಿಂದ ಈ ಪರಿ ಮಹಿಮೆಯನ್ನು ತಿಳಿಯುವುದೇ ಆನಂದ ಆನಂದ ಮತ್ತೆ ಪರಮಾನಂದ ಅಂತ ಹೇಳ್ತಾರೆ. ಅಲ್ಲಿ ಅಣು ರೇಣು ತೃಣ ಕಾಷ್ಠ, ಚಿಕ್ಕ ಚಿಕ್ಕ ಪುಟ್ಟ ಅಕ್ಕಿಯ ರೂಪದಲ್ಲಿ, ಬೇಳೆಯ ರೂಪದಲ್ಲಿ, ತರಕಾರಿಯ ರೂಪದಲ್ಲಿ, ಸೊಪ್ಪಿನ ರೂಪದಲ್ಲಿ, ಹಿಂಗೆ ಮಣ್ಣಿನ ಕಣಗಳು, ಹುಲ್ಲಿನ ಕಡ್ಡಿ, ಹೀಗೆ ಬಟ್ಟೆ ಬಂಗಾರ, ವಾಹನ, ಗಿಡ, ಮನೆ, ಈ ಬ್ರಹ್ಮಾಂಡ ಇತ್ತ ಎಲ್ಲ ಕಡೆಗೆ ನೀರು ಇತ್ಯಾದಿ ಎಲ್ಲ ಕಡೆಗೆ ಆಯಾ ರೂಪವನ್ನು ತೆಗೆದುಕೊಂಡು ಆಯಾ ವಸ್ತುವಿನಲ್ಲಿ ದೇವರಿರಬೇಕಾದಾಗ ದೇವರಿರೋಕ್ಕಿಂತ ಆ ರೂಪವನ್ನು ತೆಗೆದುಕೊಂಡು ಲಕ್ಷ್ಮೀದೇವಿ ಇರಬೇಕು. ಅಂದರೆ ಕಮಲದ ಹೂ, ಜಡವಾದ ಹೂ, ಕಮಲದ ಅಭಿಮಾನಿ ದೇವತೆಯಲ್ಲಿರ್ತಾನೆ. ಆ ಕಮಲದ ಆಕಾರದಲ್ಲಿ ಲಕ್ಷ್ಮೀದೇವಿ ಇದ್ದರೆ ಅದರೊಳಗೆ ದೇವರು ಇರ್ತಾನೆ, ಇಲ್ದ್ರೆ ಇರ್ಲಿಕ್ಕೆ ಸಾಧ್ಯವಿಲ್ಲ. ಅದರಿಂದಾಗಿ ತತ್ವಾಭಿಮಾನಿ ದೇವತೆ, ಮುಖ್ಯ ಪ್ರಾಣ ದೇವರು ಲಕ್ಷ್ಮೀದೇವಿ, ಆಮೇಲೆ ಕಮಲ ರೂಪದಿಂದ ದೇವರಲ್ಲಿರ್ತಾನೆ ಅಂತ ಅನ್ನುವ ಚಿಂತನೆ ಆಗಬೇಕು. ಆದ್ದರಿಂದಾಗಿ ಇಲ್ಲಿ ಹೇಳ್ತಾರೆ ಸರ್ವಸ್ಥಳದಿ ವ್ಯಾಪ್ತನಾದ ದೇವರು ಎಲ್ಲ ಕಡೆಗೆ ವ್ಯಾಪ್ತನಾಗಿರತಕ್ಕಂತಹ ಪರಮಾತ್ಮ ವ್ಯಾಪ್ತನಾಗಬೇಕಾದ್ರೆ ನಿನ್ನದು ವ್ಯಾಪ್ತಿ ಅಂತನ್ನೋದಿರಬೇಕು. ಅಷ್ಟೇ ಅಲ್ಲದೇನೆ ವಿಶೇಷವಾಗಿ ನೀನು ಅಲ್ಲಿದ್ದು ಸೇವೆಯನ್ನು ಮಾಡ್ತಾ ಇದ್ದಿ. ಅಷ್ಟೇ ಅಲ್ಲ, ಸರ್ವ ದೋಷರಹಿತನಾದ ನೀನ್ ಸೇವೆ ಮಾಡುವಂತಹ ಭಗವಂತ, ಇನ್ನೊಂದರ್ಥ ಇದಕ್ಕೆ, ನೀನ್ ಸೇವೆ ಮಾಡುವಂತಹ ಭಗವಂತ ಪರಮಾತ್ಮ ಒಂದು ಕಡೆಗೆ ಇರುವ ವ್ಯಕ್ತಿ ಅಲ್ಲ, ಎಲ್ಲ ಕಡೆಗೆ ಇರುವ ವ್ಯಕ್ತಿ. ಆದ್ದರಿಂದ ನೀನು ಎಲ್ಲ ಕಡೆ ಇದ್ದು ಸೇವೆ ಮಾಡ್ತಾ ಇದ್ದೀಯ ಒಂದು. ಆಮೇಲೆ ಈ ವಸ್ತುವಿನಲ್ಲಿ ದೇವರಿರ್ತಾನೆ ನೋಡಿ, ವಸ್ತು ನಾಶ ಆದ ಮೇಲೆ ಅದರೊಳಗಿರುವ ದೇವರು ನಾಶ ಆಗ್ತಾನ? ಇಲ್ಲ ಇಲ್ಲ, ಸರ್ವಥಾ ಇಲ್ಲ. ಅದರಿಂದಾಗಿ ವಸ್ತುವಿನಲ್ಲಿ ಕಂಡು ಬರುವ ದೋಷ ದೇವರಿಗೆ ಇಲ್ಲ. ಆದ್ದರಿಂದಾಗಿ ಸರ್ವದೋಷರಹಿತನಾದ ಅಂತ. ಈಗ ನಾವು ನೋಡೋಣ, ಅನ್ನವನ್ನ ಮಾಡ್ತೇವೆ. ಅನ್ನವನ್ನು ಮಾಡಿದಾಗ ಅನ್ನದ ರೂಪದಲ್ಲಿ ದೇವರನ್ನಿರ್ತಾ ಅಲ್ಲಿದ್ದಾನೆ. ಅನ್ನ ಇಟ್ಟಂತೆ ಇಟ್ಟಂತೆ ಹಳಿಸಿ ಹೋಗ್ತದೆ, ಅದಕ್ಕೆ ಬೂಜು ಬಂದು ಹೋಗ್ತದೆ. ಹಾಗೆ ದೇವರು ಹಳಿಸಿ ಹೋದ ಅಂತ ಇಲ್ಲ. ಅನ್ನಕ್ಕೆ ಇರುವ ಆ ಒಂದು ದೋಷ ಅದರೊಳಗಿರುವ ದೇವರಿಗಿಲ್ಲ. ಅದರಿಂದಾಗಿ ಸರ್ವಸ್ಥಳದ ವ್ಯಾಪ್ತನಾದ ಅಂತಂದಾಗ ಎಲ್ಲ ಕಡೆಗೆ ವ್ಯಾಪ್ತನಾಗಿರುವ ಭಗವಂತನು. ಹಾಗಾದ್ರೆ ವಸ್ತು ನಾಶ ಆದರೆ ದೇವರು ನಾಶನಾಗ್ತಾನ ಅಂತ ಪ್ರಶ್ನೆ ಬರುತ್ತೆ. ಅದಕ್ಕೂ ಉತ್ತರ ಕೊಟ್ಟರು ಸರ್ವದೋಷರಹಿತನಾದ. ವಸ್ತುವಿನೊಳಗೆ ಇರುವ ಯಾವ ದೋಷವೂ ದೇವರಲ್ಲಿ ಸರ್ವಥಾ ಇಲ್ಲ. ಅಂತಹ ಪರಮಾತ್ಮ ಸರ್ವಾದಿವಂದ್ಯನಾದ, ಸಕಲ ದೇವಾದಿ ದೇವತೆಗಳಿಂದ ವಂದ್ಯನಾಗಿರತಕ್ಕಂತಹ ಪರಮಾತ್ಮ ಪುರಂದರ ವಿಠಲನ ಸೇವಿಸುತ್ತಿಹಳೋ. ಪುರಂದರ ಅಂತನ್ನುವ ಹೆಸರಿನ ಪರಮಾತ್ಮ ಅಥವಾ ಪುರಂದರದಾಸರ ಅಂತರ್ಯಾಮಿಯಾಗಿರತಕ್ಕಂತಹ ವಿಠಲ ನಾಮಕನಾದ ಪರಮಾತ್ಮನೇನಿದ್ದಾನೋ ಅವನನ್ನು ಸದಾಕಾಲ ಸೇವೆಯನ್ನು ಮಾಡ್ತಾ ಇರತಕ್ಕಂಥವಳು ಏನು ಧನ್ಯಳೋ ಲಕುಮಿ ಎಂಥ ಮಾನ್ಯಳೋ ಅಂತನ್ನುವಂತಹ ಪುರಂದರದಾಸರು ಬಹಳ ಸುಂದರವಾಗಿರತಕ್ಕಂತಹ ಕೃತಿಯಿಂದ ಲಕ್ಷ್ಮೀದೇವಿಯನ್ನು ಸ್ತೋತ್ರವನ್ನು ಮಾಡ್ತಾ ಇದ್ದಾರೆ ಅಂತನ್ನೋದನ್ನು ನಾವು ಚಿಂತನೆಯನ್ನು ಮಾಡ್ತಾ, ಇನ್ನು ಮುಂದಿನ ಭಾಗದಲ್ಲಿ ಶ್ರೀನಿವಾಸ, ಖರೆ ನಿಜವಾಗಿ ಹೇಳುವುದಾದರೆ ಇವತ್ತು ವೈಕುಂಠ ಏಕಾದಶಿ, ಶ್ರೀನಿವಾಸ ದೇವರ ವಿಶಿಷ್ಟವಾಗಿರತಕ್ಕಂತಹ ಸ್ಮರಣೆ ಆಗಬೇಕಾಗಿತ್ತು, ಭಗವಂತನ ಚಿತ್ತಕ್ಕೆ ಬಂದಿಲ್ಲ. ಅದಕ್ಕಾಗಿ ಮುಂದಿನ ಭಾಗದಲ್ಲಿ ತಿಳಿಯದೋ ನಿನ್ನಾಟ ತಿರುಪತಿಯ ವೆಂಕಟ ಅಂತನ್ನುವಂತಹ ಆ ಭಾಗದ ಆಕೃತಿಯ ಚಿಂತನೆಯನ್ನು ಮಾಡೋಣ ಅಂತ ಹೇಳ್ತಾ ಈ ಭಾಗವನ್ನು ಇಲ್ಲಿಗೆ ಮುಕ್ತಾಯ ಮಾಡೋಣ. ಹರಿಯೇ ನಮಃ. ಶ್ರೀಕೃಷ್ಣಾರ್ಪಣಮಸ್ತು.